ರಾಮದೇವರ ಬೆಟ್ಟ, ರಾಮನಗರ. ಸುತ್ತಲೂ ಬಂಡೆ, ಮಧ್ಯದಲ್ಲಿ ಮೆಟ್ಲು ಮಾಡಿದ್ದಾರೆ. ತುಂಬಾ ಪ್ರಶಾಂತವಾಗಿದೆ ಜಾಗ. ಇವನೇನಪ್ಪ ಬೆಟ್ಟ ಅಂತ ಚಾನಲ್ ಹೆಸರು ಇಟ್ಬಿಟ್ಟು ಬರೀ ಬೆಟ್ಟಗಳನ್ನೇ ತೋರಿಸ್ತಾ ಇದ್ದಾನೆ ಅಂತ ಅಂದ್ಕೊಬೇಡಿ. ಎಲ್ಲ ರೀತಿ ವಿಡಿಯೋನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಹತ್ರ ಇದೆ. ಬನ್ನಿ ಬೆಟ್ಟ ಹತ್ತೋಣ. ಸುಮಾರು 200ರಿಂದ 300 ಅಡಿ ಹತ್ರ ಇದೆ.
ನನಗೆ ನಿಮ್ಮ ಫ್ಯಾಮಿಲಿ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಐಸು ಐಸು ಅವ್ರ ಅಮ್ಮ, ಅವ್ರ ಮಗಳು ಹಸು.
ಬಂಡೆ ಬಂಡೆಗಳ ಮಧ್ಯದ ನಡುವೆ ಮೆಟ್ಲುಗಳು. ಸುಸ್ತಾಗೋಯ್ತು ಫ್ರೆಂಡ್ಸ್ ಅದರಲ್ಲಿ. ಓಕೆ, ಬನ್ನಿ ಮೇಲೆ ನೋಡೋಣ. ಇವನೇನಪ್ಪ ಬೆಟ್ಟ ಅಂತ ಚಾನಲ್ ಹೆಸರಿಟ್ಬಿಟ್ಟು ಕೇವಲ ಬರೀ ಬೆಟ್ಟಗಳನ್ನೇ ತೋರಿಸ್ತಾ ಇದ್ದಾನೆ ಅಂತ ಅಂದ್ಕೊಂಬಿಡಿ. ಎಲ್ಲ ರೀತಿ ವಿಡಿಯೋಗಳನ್ನ ಹಾಕೋಣ ಬನ್ನಿ. ಇನ್ನೇನೋ ದೇವಸ್ಥಾನದ ಹತ್ರ ಬಂದುಬಿಡ್ತಾ ಇದ್ದೀವಿ. ನೋಡಿ ಎಷ್ಟು ಈ ಥರ ಇದೆ ಮೆಟ್ಲುಗಳು. ಗುಹೆ ಒಳಗೆ ಶಿವನ ದೇವಸ್ಥಾನ ಇದೆ. ನೋಡಿ ಬಿಳಿ ದಾಸವಾಳವು ಎಷ್ಟು ಚೆನ್ನಾಗಿದೆ ಬೆಟ್ಟದ ಮೇಲೆ. ದೊಡ್ಡದ ಬಂಡೆ, ಬಂಡೆಗಳ ಮಧ್ಯೆ ದಾರಿ ಇದೆ. ಇನ್ನೇನು ಬಂದ್ಬಿಟ್ಟು ದೇವಸ್ಥಾನಕ್ಕೆ ಅನಿಸುತ್ತೆ. ತುಂಬಾ ಸುಂದರವಾಗಿದೆ, ಪ್ರಶಾಂತವಾಗಿದೆ ಮಾತ್ರ. ನೋಡಿ ಫ್ರೆಂಡ್ಸ್, ಕೊನೆಗೂ ಬಂದ್ಬಿಟ್ಟು ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡೋಣ. ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡಿ ಕೊಳ ಇದೆ ಬಂಡೆಗಳ ಮಧ್ಯೆ, ಮೂಲ ದೇವಸ್ಥಾನ.
ಬಿಸಿಲ್ವಾ?
ಇನ್ನೇನ ತಿನ್ಬೇಕು, ಸುಮ್ಮನೆ ಬರ್ಬೇಕು.
ನೋಡಿ, ಬಂಡೆ ಮೇಲ್ಗಡೆ ಇದೆ. ತುಳಸಿ ಕಟ್ಟೆ ಇದೆ. ಎಷ್ಟು ಪುರಾತನವಾದದ್ದು ಅಂತ ಇದರಲ್ಲೇ ಗೊತ್ತಾಗುತ್ತೆ. ಕಲ್ಲಿನ ತುಳಸಿ ಕಟ್ಟೆ. ಬನ್ನಿ ಒಳಗಡೆ ಹೋಗೋಣ. ಪಟ್ಟಾಭಿರಾಮ. ನೋಡಿ, ದೇವಸ್ಥಾನ ಪಕ್ಕದಲ್ಲೇ ಇರೋದು ಬೆಟ್ಟ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು.